ಹೆಸರು ಕೇಳಿದ್ರೆ ಹೆಸರು ಕಾಳು ಅಂತೀಯ, ಏನ್ ತಿಂದೆ ಬೆಳಗ್ಗೆ? ಹೆಸರು ಕೇಳಿದ್ರೆ ಹೆಸರು ಕಾಳು ಅಂತೀಯ. ಸಾವಿರಾರು ಅಲೆಗಳು ಸಮುದ್ರ ನೀರು ಇದ್ರೆ ನಾನ್ ಕುಡಿಬೇಕಂತ ಮನಸ್ಸು ಬಂದ್ರೆ ಕುಡಿಯೋದು, ಇಷ್ಟ ಇಲ್ಲ ಅಂದ್ರೆ ಕುಡಿಯಲ್ಲ. ಸಾವಿರಾರು ಹುಡುಗಿರು ನನ್ನಿಂದೇ ಇದ್ದರು, ನನಗೆ ಇಷ್ಟ ಆದರೆ ಪ್ರೀಸದು, ಇಷ್ಟ ಇಲ್ಲ ಅಂದರೆ ಮಾತನಾಡಲ್ಲ. ಇಷ್ಟ ಆದರೆ ಸಾವಿರಾರು ಹುಡುಗಿರಲ್ಲಿ ಒಬ್ಬಳನೇ ನಾನು ಪ್ರೀಸದು. ಎಲ್ಲರೂ ನಂಬರು ಕೇಳ್ತಾರೆ ಕೊಡಲ್ಲ, ನನ್ನ ಮುಂದೆ ಬಂದು ನಿಲ್ತಾರೆ ಬಾಯ್ ಸೊನ್ನೆ ಕೈ ಸೊನ್ನೆ ಮಾಡಿ ಕಣ್ಣು ಹೊಡಿತಾರೆ ಹೆಣ್ಣು. I love you, I love you ಅಂತ ನನ್ನ ಮುಂದೆ ಶಾಂತ, ನನಗೆ ನನಗೆ ಇಷ್ಟ ಆಗಿದ್ದು ನೀನೇ ಸಾವಿರಾರು ಹುಡುಗಿರಲ್ಲಿ, ಅದಕ್ಕೆ ಅದಕ್ಕೆ ನಾನೇ ನಿನ್ನ ಹೆಸರು ಕೇಳಿದೆ. ಹೆಸರು ಕೇಳಿದ್ರೆ ಹೆಸರು ಕಾಳು ಅಂತಿ, ಏನ್ ತಿಂದೆ ಬೆಳಗ್ಗೆ? ಹೆಸರು ಕೇಳಿದ್ರೆ ಹೆಸರು ಕಾಳು ಅಂತೀ.